ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೀನಿ. ಈ ಕುಷ್ಟಗಿ ತಾಲೂಕಿನಲ್ಲಿ, ಈ ಕುಷ್ಟಗಿ ತಾಲೂಕು ಅನ್ನೋದಕ್ಕಿಂತ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸಕ್ಕರೆ ಆರತಿ ತಯಾರಾಗೋದಂದ್ರೆ ಇದೇ ಜಾಗದಲ್ಲಿ, ಇದೇ ಕುಷ್ಟಗಿ ಗ್ರಾಮದಲ್ಲಿ. ನಾ ಇವತ್ತಿನ ದಿವಸ ಸಕ್ಕರೆ ಆರತಿಯನ್ನ ತಯಾರು ಮಾಡ್ತಕ್ಕಂಥವ್ರ ಮನೆಗೆ ಬಂದಿದ್ದೀನಿ ವೀಕ್ಷಕರೇ. ಬನ್ನಿ, ಈ ಸಕ್ಕರೆ ಆರತಿಯನ್ನ ಹೇಗೆ ತಯಾರು ಮಾಡ್ತಾರೆ, ಸಕ್ಕರೆ ಆರತಿಯನ್ನ ತಯಾರು ಮಾಡ್ತಕ್ಕಂಥವ್ರ ಬದುಕು ಕೂಡ ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. Welcome to Life Book Kannada ವೀಕ್ಷಕರೇ. ನೇರವಾಗಿ ಸಕ್ಕರೆ ಆರತಿಯನ್ನ ತಯಾರು ಮಾಡ್ತಕ್ಕಂಥವ್ರನ್ನ ಮಾತಾಡಿಸಿ ಇದರ ಕುರಿತು ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to Life Book Kannada ವೀಕ್ಷಕರೇ, ಬನ್ನಿ ಹೋಗೋಣ. ಓಕೆ, ನಮಸ್ಕಾರ ಇವರ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಏನ್ ನಿಮ್ಮ ಹೆಸರು ಇವರ?
ನಮ್ಮ ಹೆಸರು ಮರಿಯಪ್ಪ ಅಂತ ಸರ್.
ಮರಿಯಪ್ಪ.
ಹ್ಞೂ ಸರ್.
ಈಗ ಶುರು ಮಾಡ್ರಿ. ನಿಮ್ಮ ಈ ಆರತಿ ತಯಾರು ಮಾಡುವಂಥ ವಿಧಾನ ಹೆಂಗಿರುತ್ತೆ ಅನ್ನೋದನ್ನ ತಿಳ್ಕೊಳಕಂತಾನೆ ಬಂದೀನಿ.
ಹ್ಞೂ ಸರ್.
ಇಲ್ಲಿ ಏನೇನು ಶುರು ಮಾಡ್ತೀರಿ ಹೇಳ್ರಿ, ಇದನ್ನ ಯಾರು ಕಲ್ಸಿರು, ಹೆಂಗ ಏನು ಅನ್ನೋದನ್ನ ಶುರು ಮಾಡೋಣ.
ಇಲ್ಲಿ ನಮ್ಮ ಅಕ್ಕಾರಲಿಂದನ ಶುರುವಾತು ಸರ್. ಇದೆಲ್ಲ ಇದಾತ. ನಮ್ಮ ಅಪ್ಪಾರು ನಮ್ಮ ಅಕ್ಕಾರ ಅವರ ನಮ್ಗೆ ಕಲಿಸಿದ್ದು.
ಹ್ಮ್ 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 ಅದ್ರಲ್ಲಿ ನಿಮ್ಮ ಅಕ್ಕಾರ ಕಲ್ಸಿದ್ದು ಯಾರು?
ನಾವು ಬೇರೆ ಕಡೆಯಿಂದ ಆರತಿ ಮಾಡಿ. ಹೌದು ಹೌದು ಸರ್.
ಇವ್ರಿ?
ಹ್ಞೂ, ಇವ್ರು ರೀ ನಮ್ಮ ಅಕ್ಕಾರ. ಅವರ ಮೊದ್ಲ ಬದ್ಲಿ ಕಡೆ ಹೋಗಿ ತೊಗೊಂಬರ್ತಿದ್ವಿ ರೀ. ನಾವು ತಂದು ಮಾರ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡೋದನ್ನ ನೋಡ್ಕೊಂಡು ಅವ್ರು ಎಲ್ಲ ಕೆಲಸ ಮಾಡಿ ಅವರು ಅವ್ರ ಹತ್ರನ ಮಾಡಿ ಆಮೇಲೆ ನಾವು ತೊಗೊಂಬರ್ತಿದ್ವಿ ರೀ.
ಹ್ಮ್ ಹ್ಮ್
ಇದಾದ್ಮೇಲೆ ಮತ್ತೆ ಒಂದು 2 ವರ್ಷ ಆದಮೇಲೆ ನಮ್ಮ ಅಕ್ಕಾರ ಅಂದ್ರೆ ನಾವಾದ ಮಣಿ ತಂದು ನಾವ ರೆಡಿ ಮಾಡೋಣ ಅಂತಂದೇಳಿ ಅವಾಗ ಶುರು ಮಾಡಿದ್ವಿ ರೀ.
ಹ್ಮ್ ಹ್ಮ್
ಅವ್ರಲಿಂದನ ನಾವೆಲ್ಲ ಕೈ ಮಾಡಾಕತ್ತೀವಿ ಸರ್. ಅವ್ರಿಗೆ ಈಗ ಅಲ್ದ ಆರಾಮ ಇಲ್ದಂಗೆ ಆಗೈತಿ.
ಹ್ಮ್ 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 ಇವರ ಗುರು ನಿಮ್ಗ?
ಇವರ ನಮಗೆ ಗುರು ಇದ್ದಾಗ ಅವ್ರನ್ನ ಬಿಟ್ಟು ಈಗ ನಮ್ಮ ಅತ್ತಿಗ್ಯಾರ ಮಾಡ್ತಾರೆ ಈಗೆಲ್ಲ A to Z
ಹಾಂ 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 ರೀ. ಹಾಂ, ಕಣ್ಣಿಂದ. ಹ್ಮ್
ಅವರ ಮಾಡ್ತಾರೆ ಈಗ ನಮ್ಮ ಅತ್ತಿಗ್ಯಾರ.
ಹ್ಮ್
ಈಗ ಒಂದು 3 ವರ್ಷ 4 ವರ್ಷ ಆತ್ರಿ ಈಗ ಅವ್ರಿಗೆ ಆರಾಮ ಇಲ್ದಂಗೆ ಆಗೈತಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅತ್ತಿಗ್ಯಾರ ಎಲ್ಲ A to Z ಮಾಡ್ತಾರೆ ಈಗ.
ಹ್ಮ್ ಹ್ಮ್
ಅವ್ರ ಇದ್ರಾಗ ನಾವು ಮಾಡ್ತೀವಿ ರೀ. ಭಾಳ ಶ್ರಮ ಐತ್ರಿ ಇದು. ಒಂದು ಸ್ವಲ್ಪ ಹಣ ಏರು ಇಳುವ ಆತಂತಂದ್ರೆ ಹೊಳ್ಳಿ ಮತ್ತೆ ರಿಟರ್ನ್ ಮಾಡ್ಬೇಕು ರೀ, ರಿಟರ್ನ್ ಮಾಡ್ಬೇಕು.
ಹ್ಮ್ ರಿಟರ್ನ್ ಮಾಡ್ಬೇಕು. ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಮುಕ್ಕಾದ್ರ ಹೊಳ್ಳಿ ವಾಪಸ್ ಕಳಿಸ್ತಾರೆ, ತೊಗೊಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ತಿನ್ನೋ ಮುಂದೆ ಬೇಕಾದ್ರೆ ಮುರ್ಕೊಂಡ್ ಪುಡಿ ಪುಡಿ ತಿಂತಾರೆ ಹೊರತಾಗಿ ಅದೇನು ಪೂಜೆ ಗೀಜೆ ಪೂಜೆ ಮಾಡೋ ಮುಂದೆ ಒಂದು ಒಂದು ಮುಕ್ಕಾದ್ರೂ ಹೊಳ್ಳಿ ಕಳಿಸ್ತಾರೆ ಅದನ್ನು.
ಹಾಂ, ಒಟ್ಟು ಮುಕ್ಕಾಗ್ಬಾರ್ದು ಅವನ್ನ. ಹ್ಮ್
ಅದು ಹೊಳ್ಳಿ ಕಳಿಸ್ತಂದ್ರೆ ಮತ್ತೆ ಅದನ್ನು ಹೊಳ್ಳಿ ಅದನ್ನು ಸಣ್ಣಾಗಿ ಇದು ಮಾಡಿ ಇದು ಮಾಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಸಕ್ರೆಲಿಂದ ಆರತಿ ಮಾಡೋದು ಒಂದು ಗಂಟೆ ಹಿಡಿದ್ರ, ಇದು ಆರತಿ ಮುರಿದಿದ್ದನ್ನು ಹೊಳ್ಳಿ ಮಾಡ್ಬೇಕಾದ್ರೆ 1.5 ತಾಸು ಹಿಡಿತೈತಿ, ಡಬಲ್ ತಾಸು ಹಿಡಿತೈತಿ.
ಹ್ಮ್ ಅದೇ ಅದು ಸ್ವಲ್ಪ. ಹಾಂ
ಯಾಕಂದ್ರೆ ಇದು ಗಟ್ಟಿ ಬಿಡಿರ್ತಲ್ಲ, ಮತ್ತೆ ಕರಗ್ಬೇಕಲ್ಲ ಇದು.
ಹಾಂ ಹಾಂ
ಸಕ್ರೆ ಈಜಿ ಸಲೀಸಾಗಿ ಕರಗಿ ಬಿಡ್ತೈತಿ.
ಹಾಂ,
ಇದು ಸಕ್ಕರೆ ಆಗಿದ್ದನ್ನ ಗಟ್ಟಿ ಆಗಿರ್ತೈತಿ, ಮತ್ತೆ ಹೊಳ್ಳಿ ಕರಗಿಸ್ಬೇಕಲ್ರಿ ಅದನ್ನ, ಮತ್ತೆ ಟೈಮ್ ಹಿಡಿತೈತಿ.
ಒಳ್ಳೆ ಕರಗಿಸ್ಬೇಕು ಇದನ್ನ. ಹಾಂ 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 ಹ್ಮ್ ಹ್ಮ್
ಹಿಂಗಾಗಿ ಶ್ರಮ ಭಾಳ ಐತ್ರಿ. ಎಲ್ಲರೂ ಏನು ಅನ್ಸುತ್ತ, 40 42 ರೂಪಾಯಿ ಸಕ್ಕರೆ ಐತಿ, 100 ರೂಪಾಯಿ, 120, 150 ರೂಪಾಯಿ ಮಾರ್ತಾರ ಅಂತಂದು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಕ್ವಿಂಟ ಒಂದು 50 ಕೆಜಿಗೆ 43 ಕೆಜಿ ಬರ್ತೈತೆ ರೀ ಸಾಕು ತೂಕ.
ಹ್ಮ್
ಇದು 7 ಕೆಜಿ ಸುಟ್ಟು ಹೋಗುತ್ತೆ, ಇದೆಲ್ಲ ಕಡಿಮೆ ಆಗತ್ತೆ ರೀ.
ಹ್ಮ್ ಕಡಿಮೆ ಆಗತ್ತಾ? ಹ್ಮ್, ಲಾಸ್.
ನಾವೇನು ಮಾಡಿದ್ವಿ ಫಸ್ಟ್ ಸ್ಟಾರ್ಟಿಂಗ್, ನಾವು 7 ಕೆಜಿ ನೀರು ಪಾರು ಹಾಕ್ತೀವಲ್ಲ, ಜಾಸ್ತಿ ಬರ್ತಂತ ಮಾಡಿದ್ವಿ.
ಹ್ಮ್ ಹ್ಮ್
50 ಕೆಜಿಗೆ, 50 ಕೆಜಿಗೆ ಒಂದು 55 ಕೆಜಿ ಬರ್ತಂತ ಮಾಡಿದ್ವಿ.
ಹ್ಮ್
50 ಕೆಜಿ ಸುಟ್ಟು ಹೋಗುತ್ತೆ ರೀ ಇದು.
ಅದು ಸುಟ್ಟು ಹೋಗುತ್ತೆ ರೀ, ಇದು ಕರಿಗೆ ಹೋಗುತ್ತಾ?
7 ಕೆಜಿ ಕಡಿಮೆ ಬರ್ತೈತೆ ರೀ 50 ಕೆಜಿಗೆ.
ಅಬ್ಬಾ, 50 ಕೆಜಿಗೆ 7 ಕೆಜಿ ಕಡಿಮೆ,
7 ಕೆಜಿ ಕಮ್ಮಿ ಬರ್ತೈತಿ. ಆಮೇಲೆ ಇವೆಲ್ಲ ಮುರಿದಿದ್ದು, ಅಲ್ಲಿ ಬಿದ್ದಿದ್ದು, ಇಲ್ಲಿ ಬಿದ್ದಿದ್ದು, ಸಣ್ಣ ಸಣ್ಣ ತುಕುಡಿ ಎಲ್ಲ ಲಾಸ್ ಆಗತ್ತೆ ರೀ.
ಎಲ್ಲ ಲಾಸ್. ಹ್ಮ್ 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 ಈಗ ಇವನ್ ಯಾರು ಒಯ್ತಾರೆ ಇವನ್ನೆಲ್ಲ ಬಂದು?
ಊರನ ಮಂದಿ ಎಲ್ಲಾರು ಒಯ್ತಾರ್ರಿ.
ಹ್ಮ್ ಹ್ಮ್
ಎಲ್ಲ ಅವಕ್ಕ ಪೂಜೆ ಕೊಡೋದು, ಯಾರ್ಯಾರಿಗೆ ಕೊಡೋದು ಇರ್ತಾವ್ರಿ.
ಹೇಳ್ರಿ, ಅದು ವಿಶೇಷವಾಗಿ ಯಾವ್ಯಾವ ಹಬ್ಬಕ್ಕೆ ಒಯ್ತಾರ ಅವೆಲ್ಲ ಹೇಳ್ರಿ.
ಈ ಇವ್ರ ಬಂದಾರ ನೋಡ್ರಿ ಇಲ್ಲಿ, ಇವ್ರ ಇಲ್ಲಿ ತಗೊಳಕ್ ಬಂದಾರ್ರಿ ಇವ್ರ.
ಬಂದಾರ? ಹಾ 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 ಇವ್ರು ಒಯ್ತಾರ್ರಿ ಇವ್ರ.
ಇವ್ರನ್ನ ಕೇಳ್ಬಿಟ್ರೆ ಗೊತ್ತಾಗ್ಬಿಡ್ತಾಳ್ರಿ ಒಂದ್ ಸೆಕೆಂಡ್.
ಇವ್ರ ಅಂಗಡಿಯಾರನ್ರಿ ಇವ್ರ?
ನಾವಾಗ ಹೆಂಗತಿ ಎಲ್ಲಾರ ಶಸ್ತ್ರ ತೆಗ್ದಿರ್ತೀವಲ್ರಿ, ಅವ್ರಿಗೆ ಕೊಡಾಕ್ರಿ.
ಹಾ ಇವ್ರ ಹಾ ಹಾ ಹ್ಞೂನಮ್ಮ.
5-5 ಕೆಜಿ 11 ಕೆಜಿ ಹೊಸ್ದಾಗಿ ಶಸ್ತ್ರ ತೆಗ್ದಿರ್ತಾರಲ್ಲ ಮದುವೆ ಆಗಕ್ಕಿನ್ ಮುಂದಾಗ, ಅವ್ರಿಗೆ ಕೊಡಾಕ್ ತಗೊಂಡ್.
ಸ್ವಸ್ಥರಿಗೆ. ಹಾ ಹ್ಮ್ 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 ಹೌದನ್ರಿ. ಯಾವ ಊರವ್ರು ನೀವು?
ನಾವ್ ಇದಾವ್ರ.
ಇದ ಊರವ್ರ. ಎಷ್ಟು ಕೆಜಿ ಒಯ್ತೀರಮ್ಮ?
ಈಗ ಒಂದ್ 8 ಕೆಜಿ ತಗೊಂತೀವ್ರಿ.
8 ಕೆಜಿ. ಒಂದ ಸರಿ ಹೋಲ್ಸೇಲ್ ಆಗಿ ತಗೊಂಡ್ ಹೋಗ್ಬಿಡ್ತೀರಿ ಇಲ್ಲಿ.
ತಗೊಂಡ್.
ನೀವು ಅಂಗಡಿ ಮಾರ್ತೀರಿ ಕೂತು?
ಇಲ್ಲ ಇಲ್ಲ, ಮಾರ್ಗಲ್ಲ, ನಾವ್ ಮನೆಗೆ ಒಯ್ಯಾರಿ.
ಮನೆಗೆ ಒಯ್ತೀರಿ? ಮನೆಗೆ 8 ಕೆಜಿ ಬೇಕೀಗ.
ಮತ್ತೆ ಎಲ್ಲಾ ಮಕ್ಳು ಮೊಮ್ಮಕ್ಳು ಇರ್ತಾರಲ್ರಿ ಕೊಡಾಕ ಅವ್ರಿಗೆ, ಬೀಗರಿಗೆ, ಮಕ್ಕಳಿಗೆ.
ಹ್ಮ್ ಹಾ ಬೀಗರಿಗೆ, ಹಾ
ಮತ್ತೆ ಹೆಣ್ಮಕ್ಳು 3-4 ಮಂದಿ ಇದ್ರ ಮನ್ಷ್ಯಾಗ ಒಂದೊಂದ್ ಕೆಜಿ ಕೊಡ್ಬೇಕಾ, ಅವ್ರಿಗೊಂದ್ 4 ಕೆಜಿ ಹೋಕವ.
ಹಾ ಹಾ ಹಾ
ಮತ್ ಮನೆ ಮೊಮ್ಮಕ್ಳು ಇರ್ತಾರಲ್ಲ, ಅವ್ರಿಗೊಂದೊಂದ್ ಕೆಜಿ ತಗೋಬೇಕು.
ಹಾ ಅದಕ್ಕ ಈಗ ಒಂದ ಸರಿ ತಗೊಂಡ್ ಹೋಗ್ಬಿಡ್ತೀರಿ.
ಹೆಂಗತಿ ಒಂದ್ಸರಿ ಓದ್ಬಿಡ್ತೀವಿ, ಎಲ್ಲಾರಿಗೂ ಕೊಟ್ಟು ಬಿಡ್ತೀವಿ.
ಏ ಅದಕ್ಕ ಒಂದ್ ಸರಿ ಒಂದ್ ಪುಟ್ಟಿಗಟ್ಲೆ ತಗೊಂಡ್ ಹೋಗ್ಬಿಡ್ತೀರಿ.
ಒಂದ್ ಪಟ್ಟಿಗಟ್ಲೆ.
ಓ ಬಾರಿ ಬಿಡವ.
ನಮ್ ಕಡೆ ಆರತಿ ಬಾಳ ಖರ್ಚಾಕವ್ರಿ.
ಬಾಳ ಖರ್ಚಾಗತ್ರಿ.
ದುರ್ಗಿ
ಯಾವ ಊರ ಇದಾವ ಈ ಕುಷ್ಟಗಿಯರು?
ಇದವ್ರ ನಾವ್. ಇದ ಕುಷ್ಟಗಿಯರ, ಅವ್ರು ಇಲ್ಯಾರ, ನಾವ್ ಇಲ್ಯಾರ ಮಾಡೋರು.
ಹಾ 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 ನಿಮ್ಗೆ ಹೆಂಗ್ ಗೊತ್ತಾತ್ ಇಲ್ಲಿ ಬರ್ಬೇಕಂತ?
ನಮ್ ಮನಿ ಇಲ್ಲೇ ಅದಾವ್ರಿ.
ಬಾಜು ಬಾಜುಕ್ ಅದಾವ. ಹಾ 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 ಈಗ ಹಚ್ಚಿರಿ ನೋಡೋಣ, ಅದು ಎಷ್ಟು ತಗೊಂಡ್ ಹೋಗ್ತೀರಿ, ಎಷ್ಟು ಕೆಜಿ ಆಗತ್ತದ?
ಇವ್ರದ್ದು ಅಲ್ಲೇ ನಮ್ ಮನಿ ಮುಂದೆ ಐತ್ರಿ, ಆಚೆ ಮನಿ.
ಹ್ಮ್ ಹ್ಮ್ 8 ಕೆಜಿ.
ಒಂದ್ 8 ಕೆಜಿ ತಗೊಂಡ್.
ಹಂಗಾರ ಮೊಮ್ಮಕ್ಕಳು ಮಕ್ಕಳು ಬಾರಿ ಹಿಗ್ಗುವ ಈಗ.
ಹಾ ಎಲ್ಲಾರ್ಗಿ ಹೌದಾ, ಹೆಣ್ಮಕ್ಳ ಹಬ್ರಿ ಅದು, ಹೆಣ್ಮಕ್ಳ ಹಬ್ಬ ಇದು ಒಂದು ಗೌರಮ್ಮನ ಹಬ್ಬ.
ಹಾ ಏನ್ ಆರತಿ ಅಂದ್ರೆ ಏನ್ ಅವ್ರಿಗೆ ಇಷ್ಟ? ಹಾ ಹಾ ಯಾವ ಹಬ್ಬ ಅದು? ಗೌರಮ್ಮನ ಹಬ್ಬ, ಹೆಣ್ಮಕ್ಳ ಹಬ್ಬ ಇವೆಲ್ಲ.
ನಾಳೆ ಹೆಣ್ಮಕ್ಳ ಹಬ್ಬ ಗೌರಮ್ಮನ ಹಬ್ಬದ ಹುಣಿ ದಿನ ಆ ಬೆಳಗಾಕ್ ಹೋಕಾರ್ರಿ. ಗೌರಮ್ಮಗ ಒಂದೊಂದ್ ತಾಟ್ ತಾಟ್ ಆರತಿ ಇಟ್ಕೊಂಡ್ ದೀಪ ಹಚ್ಕೊಂಡ್ ಅದ್ರಾಗ ಅಣ್ಣಿ ಹೂವ ಒನಂಬ್ರಿ ಹೂವ ಹಾಕ್ಯಂದ್ ಬೆಳಗಾಕ್ ಹೋಕಾರ.
ಹ್ಮ್ ಹ್ಮ್ ಬೆಳಗಾಕ್ ಹೋಕಾರ.
ಗೌರಮ್ಮಗ ಜೀರ್ ಮನಿಗೆ
ಅಲ್ಲಿ ಯಾವ ದೇವ್ರ ಇರ್ತೈತೆ? ಗೌರಮ್ಮ ಇರ್ತಾಳೆ ಅಲ್ಲಿ.
ಗೌರಮ್ಮ ಮಾಡ್ದಾಗ ಕುಂದ್ರಸಿರ್ತಾರ ಜೀರ್ ಮನ್ಯಾಗ.
ಹ್ಮ್ ಹ್ಮ್
ಬರ್ರಿ ಸರ್, ಇವೆಲ್ಲ ಫುಲ್ ಪ್ಯಾಕ್ ಆಗಿರ್ತಾವ ಸರ.
ಹ್ಮ್
ಒಂದು 15 ದಿವಸ ಮುಂಚೆಕ ಮಾಡಿ ಇಟ್ಟಿರ್ತೀವಿ ರೀ.
ಹ್ಮ್
ಇವನ್ನೆಲ್ಲ ಮಾಡಿ ಇಷ್ಟು ಹತ್ರ ಇಟ್ಟಿರ್ತೀವಿ ರೀ, ಎಲ್ಲ ಪ್ಯಾಕ್ ಮಾಡಿ ಒಂದಿವ್ಸ ಒಣಗಿಸಿ ಆಮೇಲೆ ಎಲ್ಲ ಖಾಲಿ ಆಗ್ಯಾವ ಸರ್.
ಹ್ಮ್
ಈಗೆಲ್ಲ ತೊಗೊಂಡೋಗ್ಯಾರ ಎಲ್ಲ ಹೋಲ್ಸೇಲರ್, ನಮಗೆ ಮಾರಾಕ ಅಂತಂದು ಹೇಳಿ ಇಷ್ಟು ಇಟ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್
ಈಗ ಸುಮಾರು ಒಂದು 30 ಕ್ವಿಂಟಲ್ ನಾವು ಒಬ್ಬರ ಮಾಡ್ತೀವಿ ರೀ.
ಹ್ಮ್ 30 ಕ್ವಿಂಟಲ್.
30 ಕ್ವಿಂಟಲ್ ನಾವು ಒಂದ ಮನೆಯಾರ ಮಾಡ್ತೀವಿ.
ಹ್ಮ್
ನಮ್ಮಂತಾರು ಒಂದು 50-60 ಮಂದಿ ಅದಾರ ಇಲ್ಲಿ.
ಇಲ್ಲಿ
ಅಷ್ಟು ಖರ್ಚಾಗತ್ತೆ ಇದು ಹೈಯೆಸ್ಟ್ ಈ ಇದ್ರ ಹಬ್ಬದಾಗ ಹೈಯೆಸ್ಟ್ ಖರ್ಚಾಗತ್ತ.
ಹ್ಮ್
ಇದಕ್ಕಿಂತ ಮುಂಚೆಗೆ ಒಂದು ಇನ್ನೊಂದು ಯಾವ್ದೋ ಹೋತು ಹುಣ್ಣಿಮೆ, ಅದ್ರ ಭಾಳ ಸಿಗಿ ಹುಣ್ಣಿಮೆ, ಅದು ಭಾಳ ಖರ್ಚಾಗಲ್ಲ ಅದು.
ಹ್ಮ್
ಅದಕ್ಕೆ ಬರೀ 3 ಕ್ವಿಂಟಲ್ ಮಾಡಿದ್ವಿ ನಾವು. 3 ಕ್ವಿಂಟಲ್ ಹೋಗ್ಬೇಕಾದ್ರೆ ರಗಡಾತದ ಅಷ್ಟ ಸರ್ ಅದು.
ಹಾಂ ಹಾಂ ಹಾಂ
ಇದು ಮಾತ್ರ ನಾವು ಒಬ್ಬೊಬ್ಬರ 30-30 ಕ್ವಿಂಟಲ್ ಮಾಡ್ತೀವಿ ರೀ.
ಅಬ್ಬಾಬಾ.
ನಮ್ಮಂತಾರ ಒಂದು 30-40 ಮಂದಿ ಅದಾರ ರೀ ಈ ಥರ ತಯಾರು ಮಾಡೋರು.
ಈ ಥರ ತಯಾರು ಮಾಡೋರು.
ನಾವು 30 ಕ್ವಿಂಟಲ್ದಾಗ ಒಂದು 20 ಕ್ವಿಂಟಲ್ 25 ಕ್ವಿಂಟಲ್ ಹೋಲ್ಸೇಲ ಕೊಟ್ಬಿಡ್ತೀವಿ ರೀ ನಾವು.
ಅಬ್ಬಾ.
ಯಾವ್ಯಾವ ಊರಿಂದ ಬರ್ತಾರೆ ತಗೊಂಡೋಗಕ್ಕ?
ಹುನಗುಂದು, ಇಲ್ಕಲ್ಲು, ಇಲ್ಲೇ ಕುಷ್ಟಗಿಯಾರು, ಸುತ್ತಮುತ್ತ ನಮ್ಮ ಹಳ್ಳಿಯಾರು ಎಲ್ಲರೂ ಬಂದು ತೊಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಹೋಲ್ಸೇಲ್ ತೊಗೊಂಡು ಹೋಗ್ಬಿಡ್ತಾರೆ.
ಹ್ಮ್
ನಾವು ಒಂದು 20 ಕ್ವಿಂಟಲ್ ಆಗಷ್ಟು ಹೋಲ್ಸೇಲ್ ಕೊಟ್ಬಿಡ್ತೀವಿ ಅವ್ರಿಗೆ. ಒಬ್ರಿಗೆ 80 ರೂಪಾಯಿ, 85 ರೂಪಾಯಿ, 86 ರೂಪಾಯಿ ಹಿಂಗತೆ ಕೊಟ್ಬಿಡ್ತೀವಿ ರೀ.
ಹ್ಮ್
ಇಲ್ಲಿ ಹೋಲ್ಸೇಲ್ KG ಕೊಟ್ಬಿಡ್ತೀವಿ ಅವ್ರಿಗೆ.
ಕೆಜಿ ಕೆಜಿಗೆ ರೀ? ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹೋಲ್ಸೇಲ್ ಮಾರೋದ್ರ ರಿಟೇಲ್ 110, 120 ಮಾರ್ತಾರೆ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಮತ್ತು ನಮಗೊಂದು ಸ್ವಲ್ಪ ಉಳ್ಸ್ಕೊಂಡಿರ್ತೀವಿ, ಒಂದು ಸ್ವಲ್ಪ ಉಳ್ಸ್ಕೊಂಡಿವ್ರಿ ಈಗ.
ಹ್ಮ್
ಮತ್ತು ಇಲ್ಲಿ ರಿಟೇಲ್ ಅಂದ್ರೆ 110, 120, 100 ರೂಪಾಯಿ ಮಾರ್ತೀವಿ ರೀ.
ಹ್ಮ್ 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 ಉಳಿಯಲ್ರಿ ಇದೆಲ್ಲ ಖಾಲಿ ಆಗ್ಬಿಡುತ್ತೆ ಎಲ್ಲ.
ಅದಕ್ಕೆ ಎಲ್ಲ ಖಾಲಿ ಹೋಗಿಬಿಡ್ತೀರಿ. ಇನ್ನು ಎಷ್ಟು ಕಡಿಮೆ ಬೀಳ್ತೈತೆ ರೀ ಅವತ್ತಿನ ದಿವಸ.
ಹ್ಮ್
ಬುಧವಾರ ದಿವಸ ಹುಣ್ಣಿಮೆ ಐತಲ್ರಿ, ಬುಧವಾರಕ್ಕಿನ್ನ ಎಷ್ಟಿದ್ರು ಕಡಿಮೆ ಅವತ್ತು.
ಹ್ಮ್ ಹ್ಮ್ ಹ್ಮ್
ಅವತ್ತೆಲ್ಲ ಖಾಲಿನೇ ಆಗಿರ್ತೈತಿ. ಇನ್ನು ನಮ್ಮ ಕೈಲಿ ಮಾಡೋದಾಗಿರ್ಗಿಲ್ಲ. ಯಾಕಂದ್ರೆ ಅದು ಒಂದು ತಾಸಿಗೆ 5 ಕೆಜಿನ 10 ಕೆಜಿ ಅಷ್ಟೇ ರೆಡಿ ಆಗುತ್ತೆ ರೀ ಒಂದು ತಾಸಿಗೆ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ. ಎಲ್ಲಿ ರೆಡಿ ಮಾಡಕತ್ತಾರ ಈಗ?
ಅಲ್ಲಿ ಹೊರಗಡೆ ರೆಡಿ ಮಾಡಕತ್ತಾರ ರೀ.
ನೋಡೋಣ್ರಿ, ಆ ಕಡೆಗೆ ಹೋಗೋಣ್ರಿ.
ಹ್ಞೂ, ಅಲ್ಲಿ ಹೋಗ್ಬರ್ರಿ.
ಹ್ಮ್ ಹ್ಮ್ ಇವರೆಲ್ಲ ಮನೆಯವ್ರಿ ಇವರೆಲ್ಲ?
ಹಾಂ, ಎಲ್ಲರೂ ಅಷ್ಟರು ಫ್ಯಾಮ್ಲಿ ರೀ.
ಹಾಂ ಹಾಂ
ಹಾಂ, ಇದಕ್ಕೆಲ್ಲ ಎಡ್ ಬಾಸ್ ನಮ್ಮ ಅತ್ತಿನ ರೀ.
ಹಾಂ
ಆಕಿನ ಹೇಳ್ದಾಗ ನಾವು ಕೇಳ್ತೀವಿ.
ಹಾಂ
ಅವ್ರೆಲ್ಲರೂ ಬಡ ಬಡ ಎಲ್ಲ ಸ್ವಚ್ಛ ಮಾಡಿ ಅವನ ಹೆಣ್ಮಕ್ಳು ಕೊಡ್ತಾಳ್ರಿ.
ಹಾಂ ಹಾಂ ಅವ್ರು ಹೆಂಗ್ ಮಾರ್ಗದರ್ಶನ ಮಾಡ್ತಾರ ಹಂಗ.
ಹಾಂ, ಹಂಗತೆ ನಾವು ಇದು ಮಾಡ್ತೀವಿ ರೀ.
ಹಾಂ ಹಾಂ ನಮಸ್ಕಾರಮ್ಮ.
ಇವರೆಲ್ಲ ನಮ್ಮ ಚಿಕ್ಕ.
ಹಾಂ ಅಮ್ಮ, ಏನ್ ವ್ಯವಸ್ಥೆ ಇದು?
ಓಯಪ್ಪ.
ಆರತಿ ಬಗ್ಗೆ ಕೇಳೋಣ ಅಂತ ಬಂದೀನಿ, ಹೇಳುವ ಏನಿದೆ, ಹಂಗೇನ್ ಮಾಡ್ತೀರಿ?
ಮತ್ತೆ ಯಾವ್ದಾರು ಹೊಟ್ಟೆ ತಿಪ್ಪಲೆಪ್ಪ, ಏನು ಮಾಡೋಣ, ಯಾವ್ದಾರು ಮಾಡ್ಬೇಕಲ್ಲ.
ಹಾ ಹೊಟ್ಟೆ ತಿಪ್ಲ.
ಹಾಂ ಹಾಂ, ವರ್ಷಕ್ಕೊಮ್ಮೆ ಗೌರಮ್ಮನ ಹಬ್ಬ ವರ್ಷಕ್ಕೊಮ್ಮೆ ಮಾಡೋದು ಆಟ, ಮತ್ತೇನು
ಹಾ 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 ಇದನ್ನ ಹೆಂಗ್ ಕಲ್ತ್ರಿವ ಮಾಡೋದ?
ಮಾಡೋದು. ನನ್ನ ಸೊಸೆ ಕಲ್ಸ್ಯಾಳ.
ನಿನ್ ಸೊಸಿ ಕಲ್ಸ್ಯಾಳ ಇದನ್ನ?
ಹ್ಞೂ ಹ್ಞೂ ರೀ.
ಅಲ್ಲಿ ಕೂತಾರಲ್ಲ ಅವರು. ಹಾ ವಾ ನೀ.
ನಾವು ಒಬ್ಬರ ತಾಲಿ ಹೋಗಿದ್ದೀವಪ್ಪ, ಅದನ್ನ ನೋಡಿ ಆಕಿ ಕಲ್ಕಂದ್ಲ, ಅಲ್ಲಿದ್ದ ಆಕಿ ಕಲ್ಕಂದ್ರ ಹಂಗೆ ಮಾಡ್ಕೊಂತ ಹೋದ್ವಿ.
ಹ್ಮ್ ಹ್ಮ್ ಹೆಂಗ್ ಶುರು ಆತವ ಇದು ಕೆಲಸ ಮೊದಲ?
ಮೊದ್ಲು ಬದ್ಲ್ಯಾರು ಮಾಡಿದ್ರಿ, ಅದು ನೋಡಿ ನಾವು ಚಾಲು ಮಾಡಿದ್ವಿ.
ಹ್ಮ್ ಎಷ್ಟು ವರ್ಷ ಆತವ ಮಾಡಾಕತ್ತಿ?
ಎಷ್ಟು ವರ್ಷ ಆತು? ಒಂದು 10 ವರ್ಷ ಆಗೈತೆ ನೋಡ್ರಿ.
ಒಂದ್ 10 ವರ್ಷ ಆತ?
ಹಾಂ.
ಹ್ಮ್ ಸರಿ. ಯಮ್ಮ, ಕಿವಿ ಕೇಳ್ತಾವಲ್ಲ?
ಹಾಂ, ಕಿವಿ ಕೇಳ್ತದ.
ಕೇಳಲಿಲ್ಲ ಅಂದ್ರೆ ನಿನ್ ಪಾಡಿಗೆ ನೀ ಹೊಡಿ ಹೋಲೆ. ಹೇಳು.
ಹಾಂ, ಏನಪ್ಪ?
ಹಾ ಹೇಳವ, ಇದ್ರ ಬಗ್ಗೆ ಹೇಳು.
ಆರತಿ ಮತ್ತೆ ಇದನ್ನ ಮಾಡಿದಾಗ್ಲಿದ್ದ ಮಕ್ಕಳನ್ನ ಸುಖವಾಗಿದಾರಪ್ಪ. ವರ್ಷಕ್ಕೊಮ್ಮೆ ಮಾಡ್ತಾರ.
ಹಾ
ಮತ್ತೇನು ಮಾಡಿದಾರ ಮಾಡಾರ ನೋಡಿ ಮಾಡಿ ಕಲ್ಕಂದಾರ.
ಹಾ
ಕಲ್ಕಂದಾರ. ಮತ್ತೀಗ ವರ್ಷಕ್ಕೊಮ್ಮೆ ಮಾಡೋದು, ಏನು ದಿನ ಏನು ಮಾಡಾಗಲ್ಲ.
ಹಾ
ವರ್ಷಕ್ಕೊಮ್ಮೆ ಬರ್ತಾಳೆ ಗೌರಮ್ಮ, ವರ್ಷಕ್ಕೊಮ್ಮೆ ಮಾಡೋದು.
ಹ್ಮ್ ಬರ್ಸ್ಕೊಂಡ್ ಮಾಡೋದ.
ಹ್ಞೂ,
ಹಾ ಇದನ್ನ ಮಾಡ್ತಿರಲ್ಲ, ಏನ್ ಅನ್ಸತ್ತ?
ಚಲೋ ಅನಿಸ್ತೈತಿ.
ಚಲೋ ಅನ್ಸತ್ತೆ.
ಹಾಂ, ಚಲೋ ಅನಿಸ್ತೈತಿ.
ಇದನ್ನ ಇದ್ ಮಾಡಾಕ ತಯಾರಿ ಹೆಂಗ್ ಮಾಡ್ಕೋತೀರಿ?
ನಾವು ಮಾಡಾರ ನೋಡಿ ಕಲ್ಕೊಂಡಿವ್ರಿ ಮತ್ತೆ.
ಇವ್ರು ಮಾಡ್ತಾರ ಇಲ್ಲಿ ಅದಾರಲ್ಲ, ಅವ್ರನ್ನ ಮಾತಾಡ್ಸ್ಬೇಕು.
ಹಾಂ ಹಾಂ, ಅವ್ರನ್ನ ಮಾತಾಡ್ಸ್ಬೇಕು.
ನಾವ್ ಎಲ್ಲ ತೆಗ್ದ್ ಹಾಕಾರ ಅಷ್ಟೇ.
ತೆಗೆದಾಕ ಅವರ ಹಣ ಕಾಸದು, ನಾವಿನ್ನು ತೆಗ್ದಿಡೋದು.
ಹ್ಮ್ ತೆಗ್ದಿಡೋರು.
ಹಾಂ.
ಹ್ಮ್ ಸರಿ.
ಫಸ್ಟು 12 ಸೇರು ಸಕ್ಕರೆ ಹಾಕ್ತೀವಿ ರೀ.
ಹ್ಮ್ ಹ್ಮ್
ಒಂದು 4 ಚರಿಗೆ ನೀರು, ಒಂದು ಅರ್ಧ ನಿಂಬೆಹಣ್ಣಾಗ ಒಂದು ಸ್ವಲ್ಪ ರಸ ಹಾಕಿ,
ಹ್ಞೂ ರೀ.
ಆಮೇಲೆ ಹಂಗ ಸ್ವಲ್ಪ ತಿರುಗಿದಂಗೆಲ್ಲ ಒಂದು ಸ್ವಲ್ಪ ಆರತಿ ಪುಡಿ ಅಂತ ಸಿಗ್ತೈತ್ರಿ, ಒಂದಿಷ್ಟ ಹಾಕ್ತೀವಿ.
ಹ್ಮ್ ಹ್ಮ್ ಆರತಿ ಪುಡಿ ಅಂತ ಸಿಗುತ್ತೇನ್ರಿ ಅದು?
ಹ್ಞೂ, ಬೆಲ್ಲಕ್ಕೆ ಹಾಕ.
ಎಲ್ಲೈತ್ರಿ ಅದು?
ಹಾ, ಇದು ಆರತಿ ಪುಡಿ ರೀ.
ಹ್ಞೂ.
ಏನ್ ಮಾಡ್ತೀರಿ ಅದನ್ನ ಹಾಕೋದ್ರಿಂದ?
ಅವು ಸ್ವಲ್ಪ ಬೆಳ್ಳಗೆ ಬರ್ತಾವ್ರಿ. ಬರೇ ಸಕ್ಕರೆ ಒಂದ ಮಾಡಿದ್ರೆ ಸ್ವಲ್ಪ ಕಪ್ಪ ಆಕಾವ.
ಬೆಳ್ಳಗ್ ಬರ್ತಾವ್ರಿ. ಹಾ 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 ಹಾ
ಒಂದ್ ಸ್ವಲ್ಪ ಪುಡಿ ಹಾಕಿದ್ವಿ ಅಂದ್ರೆ ಈಗ ಬೆಲ್ಲ ಹೆಂಗ ಬೆಲ್ಲಕ್ಕೆ ಹಾಕ್ತಾರಲ್ಲ ಹಂಗ ಅದು ಪುಡಿ.
ಹಾ ಹಾ ಫಸ್ಟ್ ಇಲ್ಲಿ ಹಾಕಿ ಕುದಿಸ್ಬೇಕ್ರಿ ಇಲ್ಲಿ.
ಹಾಂ, ಹಿಂದಾಗಡೆ ಕುದಿಯೋ ಮುಂದೆ ಹಾಕ್ತೀವ್ರಿ.
ಹಾ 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 ಈ ಸಕ್ಕರೆ ಹಾಕಿರಿ ಈಗ.
ಸ್ವಲ್ಪ ಕುದಿಯೋ ಮುಂದೆ ಹಾಕಿ ಸಕ್ಕರೆ ಹಾಕಿ ಕುದಿಸಕ್ಕಿಟ್ಟಿವ್ರಿ.
ಹ್ಮ್.
ಆಮೇಲೆ ಕಲರ್ ಬೇಕಂದ್ರ ನಾವು ಇವ ತಿನ್ನೋ ಬಣ್ಣನ ತರ್ತೇವ್ರಿ.
ಕಲರ್ನ. ಹಾ ಹಾ ಹಸಿರು ಅಂದ್ರೆ ಹಸಿರು, ಕೆಂಪು ಅಂದ್ರೆ ಕೆಂಪು, ಇವೆಲ್ಲ ಹಾಕ್ತೀರಿ.
ಹ್ಞೂ, ತಿನ್ನೋ ಬಣ್ಣನ. ಹಾಂ, ಕೆಂಪು ನಮ್ಗೆ ಯಾವ ಕಲರ್ ಬೇಕು ಅದನ್ನ ಹಾಕಿ.
ಈಗ ಇದು ರೆಡಿ ಆಗೈತೇನ್ರಿ ಇದು?
ಹಾಂ, ಇದು ರೆಡಿ ಐತಿ. ಸ್ವಲ್ಪ ಗಟ್ಟಿ ಆಗಿಂದ ಮಣಿ ಜೋಡಿಸಿ ಹಾಕ್ಬೇಕು.
ಹಾ, ಮಣಿ ಜೋಡಿಸಿ ಹಾಕ್ತೀರಿ.
ನೀರು ಇರ್ತೈತ್ರಿ ಫಸ್ಟಿಗೆ, ಹಂಗತ್ತ ನೀರು ಇರ್ತ, ತಿರುವಿ ತಿರುವಿ ಗಟ್ಟಿ ಮಾಡ್ತೀವಿ ನಾವು.
ಹ್ಮ್. ಹಾ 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 ಈಗ ಇದು ಆಣ್ ಬಂದತ್ರಿ ಈಗ ಇದು.
ಹ್ಞೂ, ಮತ್ತೆ ಏನಿಲ್ರಿ. ಹಾಂ, ಬಂದತ್ರಿ ಇದು.
ಹ್ಮ್. ಈಗ ಅಚ್ಚಿಗೆ ಜೋಡಿಸ್ಬೇಕು.
ಮತ್ತೆ ಜೋಡ್ಸಿ.
ಹ್ಮ್, ನೋಡೋಣ್ರಿ ಅದು. ಈಗ ನೀವು ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನ?
ನಾವು ಈಗ ಒಂದು 20 ವರ್ಷ ಆತ್ರಿ.
20 ವರ್ಷ.
ಹ್ಞೂ, ಒಂದ್ ಸ್ವಲ್ಪ ಕೈಗತ್ತಂದ್ರೆ ಕೈ ಇದಾಗಿ ಬರ್ತರಿ ನಮ್ದು.
ಹ್ಮ್
ಸ್ವಲ್ಪ ಚಲ್ಗೆನಿದ್ರೆ ಚರ್ಮನ ಹಾಕ್ಸ್ಕೊಂಡ್.
ಹ್ಮ್. ಇದು ಆರತಿ ಕಿಡ್ಕೊಂಡು ಹಿಂಗಾಗಿದ್ದು ಇದು ಆರತಿದು ಇದು ಏನು ಪಾಕ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಹ್ಮ್
ಹಿಂಗದ ಇಳ್ಸೋ ಮುಂದೆ ಸ್ವಲ್ಪ ಚಲಿತ್ರ ಮತ್ತು ಅದು ರಸಿಗಾಗಿ ಮತ್ತೆ ಅಡಿ ಚರ್ಮ ಹಾಕ್ಸ್ಕೊಂಡ್ವಿ.
ಹ್ಮ್. ಅಯ್ಯೋ ದೇವ್ರೆ, ಅದಕ್ಕೆ ತೊಡಿ ಚರ್ಮ ಹಾಕ್ಸಿರಿ ಈಗ.
ಹ್ಞೂ ರೀ.
ಹಾ, ಕಷ್ಟ ಐತ್ರಿ ಹಂಗ.
ಈಗ ಒಂದು 10 ವರ್ಷ ಆತ್ರಿ.
ಹಾ ಹ್ಮ್.
ಅದು ಎಷ್ಟು ಡೇಂಜರ್ ಅಂದ್ರೆ ಸರ್, ಸಕ್ಕರೆ
ಹಂಗ ಸ್ವಲ್ಪ ಚರ್ಮ ಕಿತ್ತು ಬರ್ತರಿ.
ಪಾನಕ ಎಷ್ಟು ಡೇಂಜರ್ ಅಂದ್ ಸರ್, ಕುದ್ದು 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 ಎಲ್ಲ ಇದಾಗಿ ಆಸಿಡ್ಕಿನ್ನ ಜಾಸ್ತಿ ಪವರ್ ಇರ್ತೈತ್ರಿ. ಇಲ್ಲಿ ಏನಾರ ಹಂಗಾಗಿ ಹಿಂಗ್ ಬಿತ್ತ ಬಂದ್ರ ಇಲ್ಲಿಂದ ಈ ಕಡೆ ಕೆಳಗಡೆ ಓಪನ್ ಆಗುತ್ತೆ, ಅಷ್ಟು ಡೇಂಜರ್ ಇರ್ತೈತೆ ಸರ್. ಅದನ್ನ ಅಷ್ಟೇ ಸೂಕ್ಷ್ಮವಾಗಿ ಮಾಡ್ಬೇಕು. ಅಷ್ಟು ಸೂಕ್ಷ್ಮವಾಗಿ ಅವ್ರು ಮಾಡಿದ್ರು ಸ್ವಲ್ಪ ಜಸ್ಟ್ ಆಗ ಒಂದೆಲ್ಲ ಆರಿ ಅರ್ಧ ಗಂಟೆ ಆದ್ಮೇಲೆ ಆರಿದ್ಮೇಲೆ ಹಿಂಗ್ ಬಿದ್ರು ಅಷ್ಟೆಲ್ಲ ಚರ್ಮ ಕಿತ್ಕೊಂಡ್ ಹೋಗೈತೆ ಸರ್. ಒಂದ್ ಹನಿ ಹಿಂಗ್ ಬಿತ್ತಪ್ಪ ಅಂದ್ರೆ ಹಿಂಗ್ ವರ್ಷ ಅಂದ್ರೆ ಇದು ಅಷ್ಟು ತೊಗಲ ಕಿತ್ಕೊಂಡ್ ಬಿಡುತ್ತ, ಅಷ್ಟು ಡೇಂಜರ್ ಐತೆ ಅದು.
ನೋಡ್ರಿ ಅಲ್ಲಿ ಮಾರ್ಕೆಟ್ನಾಗ ನೋಡಕಷ್ಟ ಆರತಿ ಚಂದ ಕಾಣ್ತಾವ.
ಆರತಿ ಚಂದ ಕಾಣತಾವ.
ಹಾ,
ಇಲ್ಲಿ ಅದ್ರ ಶ್ರಮ ಅದೆಲ್ಲ ನೋಡಿದ್ರ ಸಿಕ್ಕಾಪಟ್ಟೆ ಇದೈತಿ.
ಅಲ್ಲ ಅದೇ ಅಂತೀನಿ, ಇಲ್ಲೆಲ್ಲ ನಿಮ್ಮ ಶ್ರಮ ನೋಡಿದ್ರ ಬಹಳ ಆಶ್ಚರ್ಯ ಅನ್ಸುತ್ತೆ.
ಆಮೇಲೆ ಹ್ಞೂ ಸರ್. ಹ್ಞೂ, ಆಮೇಲೆ ಒಂದ್ ಸ್ವಲ್ಪ ಇದು ಮುರಿತಂದ್ರ ಅದನ್ನ ಒಳ್ಳೆ ಮತ್ತೆ ರಿಟರ್ನ್ ಕರಗಿಸಿ ಹಾಕ್ಬೇಕು.
ಎಷ್ಟು. ಹಾ ಹಾ
ಈ ಕರಗಿಸಿ ಸಕ್ಕರೆ ಕರಗಿಸಿ ರೆಡಿ ಮಾಡೋದ್ರಾಗ ಅರ್ಧ ಗಂಟೆ ಬೇಕಂತಂದ್ರ ಇವ್ನು ಮುರಿದಿದ್ದು ಕರಗಿಸ್ಬೇಕಂದ್ರ 1 ಗಂಟೆ ಬೇಕಾಗುತ್ತೆ ಸರ್. ಒಂದ್ ಸ್ವಲ್ಪ ಮುರಿದ್ರೆ ಯಾರು ತೊಗೊಳಲ್ಲ, ಒಳ್ಳೆ ಮತ್ತೆ ರಿಟರ್ನ್ ಬರ್ಬೇಕು. ಹಾಂ, ಆಮೇಲೆ ಕಿತ್ತ ಮುಂದೂ ಸ್ವಲ್ಪ ಸೂಕ್ಷ್ಮ ಕಿತ್ತಬೇಕು.
ಕಾಸು ಕೊಟ್ಟು ಮತ್ತೆ ಒಳ್ಳೆ.
ಸ್ವಲ್ಪ ಇದಾತಂದ್ರ ಕೈ ಇಂಚ ಮುಂಚ ಆತಂದ್ರ ಮುರಿದು ಹೋಗ್ಬಿಡ್ತಾವೆ ಎಲ್ಲ ತೇರು ಗೀರು ಎಲ್ಲ. ಆಮೇಲೆ ಅವೆಲ್ಲ ಸಣ್ಣ ಸಣ್ಣ ಗೋಣು ಗಿಣು ಇರ್ತಾವೆ ಗೊಂಬಿವು, ಅವೆಲ್ಲ ಮುರಿದಂದ್ರೆ ತೊಗೊಳೋದೇ ಇಲ್ಲ.
ತಗೊಳಗಲ್ಲ, ಯಾರು ತಗೊಳಲ್ಲ, ಮುಕ್ತ ಆತ ಅಂತದ.
ಅದನ್ನ ಮುರ್ಕೊಂಡ್ ತಿನ್ನೋ ಮುಂದ್ ಬೇಕಾದ್ರೆ ಮುರ್ಕೊಂಡ ತಿಂತಾರ, ಆದ್ರೆ ತಗೊಳ ಮುಂದೆ ಒಂದ್ ಸ್ವಲ್ಪ ಎಲ್ಲಿ ಮುಕ್ಕಾಗಿರ್ಬಾರ್ದು ಅವಕ್ಕ. ಆ ತರ ಇದು ಪೂಜೆ ಐತಿ ಸರ. ಇದಕ್ಕೆ ಜನ ಏನ್ಸುತ್ರಿ, 40 ರೂಪಾಯಿ 42 ರೂಪಾಯಿ ಸಕ್ಕರೆಗೆ 100 ರೂಪಾಯಿ ತಗೊಂತಾರ, 60 ರೂಪಾಯಿ ಅಂತಾರ.
ಹಾ,
ಇದ್ರ ಶ್ರಮ ಇಂದದ್ ನೋಡಿದ್ರ ಇದನ್ನ ಯಾರು ಜಾಸ್ತಿ ಇದು ಮಾಡಲ್ಲ,
ಅವಾಗ ಗೊತ್ತಾಗತ್ತ.
ಅಂದ್ರ ಇವಾಗ ಎಲ್ಲ
ಅವಾಗ ಗೊತ್ತಾಗುತ್ತೆ ಸರ್.
ಈಗ ನೋಡ್ರಿ, ಇಷ್ಟ್ ಜನ ಕೆಲಸ ಮಾಡಕತ್ತೀರಿ, ಒಬ್ರ ಇಬ್ರ,
ಹ್ಞೂ ಸರ್.
ಕೆಲ್ಸದವ್ರಿಗೆ ಈಗ ಪಗಾರ ಒಂದ್ ಜಾಸ್ತಿ ಅಲ್ರಿ, 200 ಪಗಾರ.
10-15 ಜನ ಕೆಲಸ ಐತೆ. ಏನಮ್ಮ?
ಇದು ಕೆಲ್ಸದವ್ರು ಬರೋರಿಗೆ 300 400 ರೂಪಾಯಿ ಪಗಾರ ಅಲ್ರಿ ಈಗ.
ಓ, ಇಲ್ಲಿ ಕೆಲಸ ಆಳನ್ನು ತಗೊಂಡಿರಿ ಯಾರ?
ಹ್ಞೂ ರೀ.
ಏ ಬಾ ಅಂದ್ರೆ ಬೇರೆ ಅಲ್ಲ, ನಮ್ ಜನಾಂಗದಾರ.
ಬಂದಿಲ್ರಿ ಇವತ್ತು.
ಹಾ ಹಾ ಒಟ್ ಅವ್ರನ್ನ ತಗೊಂಡಿರ್ತೀರಿ ಕೆಲಸದವ್ರನ್ನ, ಈಗ ಅವ್ರಿಗೆ ಕೂಲಿ ಕೊಡ್ಬೇಕಲ್ಲ, ಎಷ್ಟು ಅವ್ರ ಕೂಲಿ ಎಷ್ಟು ಕೊಡ್ತೀರಿ?
ಹಾ ಅವ್ರನ್ನ ತೊಗೊಂಡಿರ್ತೀವಿ ಸರ್. ಹ್ಞೂ ಸರ್. ಒಬ್ರಿಗೆ 250, 300 ರೂಪಾಯಿ ಹಿಂಗೈತೆ ಐತೆ ಸರ್. 300 ರೂಪಾಯಿ ಐತ್ರಿ. ಮತ್ತೆ ಅದ್ರಾಗ ಇದು ಸಿಕ್ಕಾಪಟ್ಟಿ ಸ್ವಲ್ಪ ಎಲ್ಲರ ಇದು ಅನ್ಸ್ತಲ್ಲಿ ಹಿಂಗೆ ಹಿಂಗೆ ಮುಟ್ಕೊಂಡಿಪ್ಪ ಅಂದ್ರೆ ಎಲ್ಲ ಜಿಬಿ ಜಿಬಿ ಮೈ ಎಲ್ಲ ಜಿಬಿ ಜಿಬಿ ಆಗುತ್ತೆ. ಕೆಲಸ ಮಾಡಕ್ಕೆ ಅಷ್ಟೊಂದು ಇದು ಅನ್ಸಂಗಿಲ್ಲ. ಬ್ಯಾಸರ ಆತಪ್ಪ ಅಂದ್ರೆ ಕೆಲಸ ಮಾಡಕ ಆಗಂಗಿಲ್ಲ, ಇದು ಅಷ್ಟು ಇದು ಅನ್ಸುತ್ತೆ ಸರ್. ಬದ್ಲಿ ಎಲ್ಲಾರ ಹೊಲ ಮನ್ಯಾಗ ಆದ್ರೆ ಕೆಲಸ ಮಾಡ್ಬೋದು, ಸ್ವಲ್ಪ ಸುಸ್ತಾತಂದ್ರೆ ಕುಂದ್ರಬೋದು. ಈಗ ಹಂಗತೆ ಸುಸ್ತಾತ ಸ್ವಲ್ಪ ಬ್ಯಾಸರ ಆತಂದ್ರೆ ಕುಂದ್ರಕ್ ಆಗಲ್ಲ. ಇಲ್ಲಿ ಅಲ್ಲಿ ಆಣ ರೆಡಿ ಆಗಿರ್ತಾಗಲೇ ಅದು ಕೆಟ್ಟೋಗ್ಬಿಡ್ತಾ.
ಹಾ
5 ನಿಮಿಷ ಲೇಟ್ ಆದ್ರೆ ಅದು ಕೆಟ್ಟೋಗ್ಬಿಡ್ತಾ, ಅಲ್ಲೇ ಗಟ್ಟಿ ಆಗ್ಬಿಡ್ತಾರೆ ಅದು.
ಹಾ ಅದನ್ನ ಮತ್ತೆ ತಿರುಗ್ತಾ ಇರ್ಬೇಕು ಅದನ್ನ.
ಮತ್ತೆ ಮಾಡಕ್ಕಾಗಲ್ಲ ಅದನ್ನ, ಮತ್ತೆ ಅದನ್ನಾಗ ತಿರುಗ್ತಾ ಇರ್ಬೇಕು ಹಂಗ. ಇಷ್ಟು ಶ್ರಮ ಐತಿ ಸರ್ ಅದ್ರಾಗ. ಇದು ಮಾಡ್ಬೇಕು ಸರ್. ಇಲ್ಲ ಅಂತಂದ್ರೆ ಅದು ಸ್ವಲ್ಪ ಇದಾತಪ್ಪ ಅಂದ್ರೆ ನೀರ್ ನೀರ್ ಆತಂದ್ರ ಎಲ್ಲ ಒಡೆದು ಹೋಗಕತ್ಬಿಡ್ತಾವ ಸರ್. ಪ್ರತಿ ಒಂದ್ ಸಲನು ಹಿಂಗತೆ ಕ್ಲೀನ್ ಮಾಡ್ಕೋಬೇಕು.
ಪ್ರತಿ ಟೈಮಿಗೂ ಈ ತರ ಕ್ಲೀನ್ ಮಾಡ್ಕೊಂತ ಇರ್ಬೇಕು.
ಪ್ರತಿ ಒಂದು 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 ಒಂದ್ ಸಲ ಹಾಕಿದ್ರು ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಸ್ವಚ್ಛತೆ ಇಟ್ಕೋಬೇಕು. ಸ್ವಲ್ಪ ಅದನ್ನ ಏನೂ ಮಾಡಂಗಿಲ್ಲ.
ಇದನ್ನ ಒಳ್ಳೆ ರಿಟರ್ನ್ ಇದನ್ನ ಕಾಸಕ ಪಾಕಕ್ಕೆ ಹಾಕ್ಬೇಕು, ಇಲ್ಲ ನಡೆಯಲ್ಲ ಅದು, ಹೋಯ್ತು ಅದೆಲ್ಲ ಆಣ.
ಕಾಸಾಕ ಹಾಕ್ಬೇಕು ಸರ್. ಹ್ಞೂ ಸರ್. ನಡೆಯಂಗಿಲ್ಲ ಸರ್. ಹಂಗತೆ ಆಗುತ್ತೆ ಸರ್.
ಅದು ಮ್ಯಾಗ ನೀರಂತ ಬಸಿತ್ರಿ, ನೀರಂತದ್ ಹಾಕಲ್ರಿ ಅದು.
ನೀರಲ್ರಿ ಅದು.
ಅದನ್ನ ಬಸಲ್ಲ ಸರ್, ಅದನ್ನ ಹಾಕಲ್ಲ, ಇದನ್ನ ಮಾಡ್ತಾರೆ ಸರ್. ಚೆನ್ನಾಗಿ ಇಟ್ಕೋಬೇಕು. ಸ್ವಲ್ಪ ಇದು ಜಿಬ್ಬಿ ಜಿಬ್ಬಿ ಇತ್ತಪ್ಪ ಅಂದ್ರೆ ಬಿಡಲ್ಲ ಅದು, ಅಂಟ್ಕೊಂಬಿಡ್ತೈತಿ. ಇದು ಕ್ಲೀನಾಗಿ ತೊಳ್ಕೊಂಡು ಪ್ರತಿಯೊಂದ್ ಸಲ ತೊಳ್ಕೊಂಡು ನೀರ್ ನೀರ್ ಇದ್ದಂದ್ರ ಆ ನೀರಿಗೆ ಅಟ್ಯಾಚ್ ಆಗಾಗಲ್ಲ ಅದು. ನೀರಿನ ಅಂಶ ಇರಲಿಲ್ಲ ಅಂದ್ರೆ ಕಟ್ಟಿ ಹಿಡ್ಕೊಂಡ್ಬಿಡ್ತೈತಿ ಕಟ್ಟಿಗೆನ. ಹಿಂಗ್ ತೆಗಿಯಕ್ ಹೋಗ್ಬಿಟ್ಟಿಲ್ಲ ಮುರಿದು ಬಿಡ್ತಾವ ಗೊಂಬೆ ಎಲ್ಲ. ಇವನ್ನೆಲ್ಲ ನಾವು ಮಾಡಿದ್ವಲ್ಲ ಸರ್, ಇವೆಲ್ಲ ಬಡಿಗೆಯವ್ರು ಮಾಡ್ತಾರೆ ಸರ. ಇವನ್ನೆಲ್ಲ ಹೊರಗಡೆಯಿಂದ ತಂಬರ್ತೀವಿ ಸರ್. ಇಲ್ಲೆಲ್ಲ ಗೊಂಬೆ ಅದಾವಲ್ಲ ಸರ್, ಇವು 50 ರೂಪಾಯಿ 100 ರೂಪಾಯಿ ಒಂದೊಂದು ಗೊಂಬೆ ಸರ್ ಇವು.
ಇವನ್ ತಯಾರು ಮಾಡಕ್ರಿ.
ಇವನ್ ತಯಾರು ಮಾಡಿ ಅವ್ರು ನಮಗೆ ಕೊಡಾಕ ಹಿಂಗೈತಲ್ಲ ಸರ್. ಇದು 1 2 3 4 5 6 7 8 ಗೊಂಬೆ ಅದಾವ್ರಿ. 8 ಅಂದ್ರೆ ಒಂದು ಗೊಂಬಿಗೆ 50 ರೂಪಾಯಿ 100 ರೂಪಾಯಿ ತೊಗೊಂತಾರ್ರಿ. ಸಣ್ಣ ಸೈಜ್ ಇದ್ರೆ ಗೊಂಬೆ 50 ರೂಪಾಯಿ, ದೊಡ್ಡ ಸೈಜ್ ಇದ್ರೆ 100 ರೂಪಾಯಿ. ಅಂದ್ರೆ 8 ಅಂದ್ರೆ 450 500 ರೂಪಾಯಿ ರೀ. ಇದು ಒಂದು ಇದಕ್ಕೆ ಕಟ್ಟಿಗೆಗೆ ಒಂದು ಇದು ತಯಾರು ಮಾಡಿ ನಮ್ಗೆ ಕೊಡಾಕ 500 ರೂಪಾಯಿ ಬೀಳುತ್ತೆ ರೀ.
ಒಂದ್ ತಯಾರು ಮಾಡಕ ಒಂದ್ ಹಚ್ಚಿಗೆ 500 ರೂಪಾಯಿ ಬೀಳುತ್ತೆ.
ಇಂಥ ಒಂದು 300 400 ತಮ್ಮಂದಿರ್ತೀವಿ ರೀ ನಾವು. ತಮ್ಮಂದು ಇದು ಮಾಡ್ತೀವಿ ರೀ.
ಎಲ್ಲಿಂದ ತರಿಸ್ತೀರಿ ಇವನ್ನ?
ಕಿನ್ನಾಳಿಂದ ತರಿಸ್ತೀವಿ ರೀ. ಆಮೇಲೆ ಹೊಸಪೇಟೆಲಿಂದ ತರಿಸ್ತೀವಿ ರೀ.
ಕಿನ್ನಾಳಗಿಂದ.
ಅಲ್ಲ ಇದು ಮಾಡಿ ತಂಬರ್ತೀವಿ ರೀ ಅವನ್ನ.
ಇಲ್ಲೆಲ್ಲಿ ಸಿಗಲ್ರಿ ಇವು?
ಇಲ್ಲಿ ಯಾರು ಮಾಡಲ್ರಿ. ಇಲ್ಲಿ ಯಾರು ಹೊಸಪೇಟೆ ಇಲ್ಲಿ ಕಿನ್ನಾಳ, ಕಿನ್ನಾಳಾಗ ಜಾಸ್ತಿ ರೀ.
ಹೋಗ್ಬೇಕು ಹೊಸಪೇಟೆ ಇಲ್ಲ ಕಿನ್ನಾಳ.
ಕಿನ್ನಾಳ ಅದು ಕಲೆಗಳ ತವಲೂರು ಅಂತಾರಲ್ರಿ, ಅಲ್ಲೇ ಜಾಸ್ತಿ ಮಾಡ್ತಾರ್ರಿ. ನಮ್ಗೆ ಯಾವ್ಯಾವ ಡಿಸೈನ್ ಹೇಳ್ತೀವಿ ಆ ಡಿಸೈನ್ ಮಾಡಿ ಕ್ಯಾಶ್ ಕೊಡ್ತಾರೆ ಅವರು.
ಗೊಂಬೆಗಳು ತಯಾರಾಗೋ ಊರು ಅದು.
ಊರು ಸರ್ ಅದು. ಅಲ್ಲಿ ಹೇಳಿ ಬರ್ಬೇಕು ಸರ್ ಅಡ್ವಾನ್ಸ್ ಈ ಥರ ಅಂತಂದು ಹೇಳಿದ್ರೆ ನಮ್ಗೆ ಆ ಥರದ ಗೊಂಬೆ ಮಾಡಿ ಕೊಡ್ತಾರೆ ರೀ.
ಈಗ ಒಂದ್ಸರಿ ಒಂದ್ ದಿವ್ಸ ಇಡ್ತಿರಲ್ಲ ಹಚ್ಚು, ಎಷ್ಟು ಹಚ್ಚು ಒಂದ್ ದಿವ್ಸ ಇಟ್ಟಿರ್ತಾರೆ, ಎಷ್ಟು ಕಟ್ಲಿ ಇಟ್ಟಿರ್ತಾರೆ?
ಇವು 12 kgದು ಆಗತ್ತೆ ರೀ ಒಂದು ಸಲ ರೆಡಿ ಆತಂದ್ರೆ. 12 kg ಸಕ್ಕರೆ ಹಾಕಿರ್ತಾರೆ ರೀ. ಅದ್ರಾಗ ಅಂದ್ರೆ ಒಂದು 10 kg ತಯಾರಾಕವ್ರಿ. ಯಾಕಂದ್ರೆ ಒಂದು ಎರಡು
ಇವು ಎಷ್ಟು ಹೋಗ್ತಾವ್ರಿ? ಇವು ಎಷ್ಟು ಹಚ್ಚಿ ಇರ್ತಾರೆ?
ಇವು ಹಚ್ಚ ಒಂದು 40 50 60 ಅದಾವ್ರಿ ಇವು.
40-50 ಒಂದ್ ಸರಿ ಇಟ್ರೆ 40-50 ಇರ್ತಿರ್ವ ನಾವು.
ಒಂದ್ಸಲ 50 ಇರ್ತಾವ್ರಿ. ಆಮೇಲೆ ಇವು ಸಣ್ಣ ಗೊಂಬೆ ಬೇರೆ, ಇವು ಬೇರೆ. ಇವು ತೇರು ಗೊಂಬಿ ನವಿಲು ಟೈಪ್ ಇರ್ತಾವ್ರಿ. ಇವು ಒಂದ್ 20 ಅದಾವ್ರಿ. ಒಟ್ಟ ಟೋಟಲ್ ಒಂದ್ 70 ಹಚ್ಚ ಅದಾವ್ರಿ.
ಇವೆಲ್ಲ ಬೇರೆ ಬೇರೆ ಬರ್ತಾವ್ರಿ ಇವು.
ಬೇರೆ ಬೇರೆ ಡಿಸೈನ್ ರೀ ಇವು.
ಒಂಥರ ಇದು ಫ್ಯಾಕ್ಟ್ರಿ ವರ್ಕ್ ಇದ್ದಂಗ್ರಿ ಇದು ನೀವು.
ಫ್ಯಾಕ್ಟ್ರಿ ವರ್ಕ್ ರೀ. ಅಂದ್ರ ಇದೆಲ್ಲ ಕೈಲೇ ಮಾಡೋದ್ರಿ ಇದು. ಫ್ಯಾಕ್ಟ್ರಿ ಮಾಡೋದಲ್ಲ ಇದು, ಕೈಲೇ ಮಾಡೋದು.
ಕೈಲಿ ಮಾಡೋದಿಲ್ಲ.
ಎಲ್ಲ ಶ್ರಮನ ರೀ ಬರೇ. ಪ್ರತಿಯೊಂದನು ಇದು ಮಾಡ್ಕೊಳೋದೇ ಇದು. ಈಗ ಮಿಷನ್ ಆತ ಬಂದ್ರೆ ಒಂದ್ಸಲ ರೆಡಿ ಮಾಡಿ ಅದಕ್ಕೆ ಏನ್ ಬೇಕು ಅದನ್ನ ಹಾಕಿ ಕೊಟ್ಟು ಕಾಸು ಗಪ್ನೆ ಕುಂದ್ರದ್ ಇರ್ತೈತಿ. ಆದ್ರೆ ಹಂಗತೆ ಇದಿಲ್ಲ, ಪ್ರತಿ ಒಂದ್ಸಲನು ರೆಡಿಲೇ ಕೈಲೇ ರೆಡಿ ಮಾಡ್ಕೋಬೇಕು.
ಈಗ ರೆಡಿ ಆತ್ರಿ. ಈಗ ಇದಕ್ಕೆ ಹಾಕ್ತಾರನ್ರಿ ಈಗ.
ಈಗ ಹಾಕ್ತಾರ್ರಿ ಈಗ ಅದಕ್ಕೆ. ಹಂಗತೆ ಹಾಕ ಮುಂದನ ಅವರು ಕೈ ಮೇಲೆ ಇದು ಮಾಡ್ಕೊಂಡಿದ್ರು ಅದು.
ಓ, ಇದು ಇದೇ ಡೇಂಜರ್ ಈಗ.
ಇದ ಡೇಂಜರ್ ಈಗ ಅದು. ಈಗ ಅದು ಇಳ್ಸ ಮುಂದ ಇರ್ತೈತಲ್ರಿ, ಅದಂತೂ ಆಸಿಡ್ಕಿನ 10 ಪಟ್ಟು ಡಬಲ್ ಇರ್ತೈತ್ರಿ ಅದು.
ಹ್ಞೂ ರೀ.
ಅಷ್ಟು ಡೇಂಜರ್ ಇರ್ತೈತಿ ಅದು. ಹೇಳಿದ್ವಲ್ರಿ ಹಿಂಗತೆ ಇಲ್ಲಿ ಎಲ್ಲಾರ ಬಿತ್ತಪ್ಪ ಅಂದ್ರ ಒಂದ್ ಹನಿ ಬಿತ್ತ
ಒಂದ್ ಹನಿ ಬಿದ್ರೆ ಕೈಗೆ ಏನ್ ಹಾಕೊಳ್ಳಲ್ಲ, ಸೇಫ್ಟಿ ಏನಿಲ್ಲ, ಹೆಂಗ್
ಅಂದ್ರ ರೂಢಿ ಆಗ್ಬಿಡೈತ್ರಿ ಈಗ ನಮ್ಗ, ರೂಢಿ ಆಗ್ಬಿಡೈತ್ರಿ.
ಮಾಡಿ ಮಾಡಿ ರೂಢಿ ಆಗ್ಬಿಟ್ಟೈತಿ.
ಈಗ ಸೇಫ್ಟಿ ಅಂತಂದ್ರ ಏನಾರ ಹಾಕ್ಯನಕ್ ಹೋದ್ರ ಅವೆಲ್ಲ ಇರ್ಸ್ ಮುರ್ಸಾಕವ್ರಿ, ಒತ್ತಾಡಿದಂಗ ಆಕಾವು. ನಾವ್ ಎಷ್ಟು ಫ್ರೀ ಇರ್ತೀವಿ ಅಷ್ಟು ನೈಸ್ ಇರ್ತೈತ್ರಿ ಅದು. ಕಲಿಯೋ ಮಟ್ಟ ಅಷ್ಟೇ ರೀ ಸ್ಟಾರ್ಟಿಂಗ್. ಕಲ್ತ ಮೇಲೆ ಅಂತೂ ಯಾವುದೇ ತರದ ಭಯ ಇಲ್ಲ. ಅಂದ್ರೆ ಇಲ್ಲಿ ಯಾರು ಸಣ್ಣ ಹುಡ್ರು ಪಣ್ಣ ಹುಡ್ರು ಕರ್ಕನಲ್ರಿ, ಇಲ್ಲಿ ಯಾರು ಬರಬಾರ್ದು ಇಲ್ಲಿ.
ಯಾರು ಬರ್ಬಾರ್ದು.
ಆಮೇಲೆ ಅದನ್ನ ಹಾಕ ಮುಂದನು ಯಾರು ಮಾತಾಡಂಗಿಲ್ಲ, ಯಾಕಂದ್ರ ಕಾನ್ಸೆಂಟ್ ಅಲ್ಲೇ ಇರ್ತೈತ್ರಿ, ಅಲ್ಲೇ ಹಾಕೋದಿರ್ತೈತಿ.
ಓಹೋ
ಸ್ವಲ್ಪ ಹಿಂಗ್ ಮಿಸ್ ಆತಪ್ಪ ಅಂದ್ರ ಕೈಗೆ ಇದಾಗಿರ್ತೈತಿ ಅದು.
ಓ, ಬೇಜವಾಬ್ದಾರಿಯಿಂದ ಮಾಡಂಗಿಲ್ಲ ಬಾ.
ಬೇಜವಾಬ್ದಾರಿಯಿಂದ ಒಟ್ಟ ಮಾಡಂಗಿಲ್ರಿ ಅದನ್ನ.
ಹ್ಮ್ ಹ್ಮ್ ಹ್ಮ್. ಏ, ಭಾಳ ಸೂಕ್ಷ್ಮ ಕೆಲಸ ರೀ ಇದು. ಹ್ಮ್
ಒಂದ್ ಮಣಿ ತಗೊಂಬಲ್ಲ ಸರ ಅದ್ರಾಗ ಅದಾವಲ್ಲ.
ಒಬ್ಬ ರೈತ ನೆಲದ ಇದ್ರಾಗ ಎಷ್ಟು ದುಡ್ದು ಶ್ರಮ ಇರ್ತೈತ್ರಿ, ಅದು ಅವನಿಗೆ ಏನೋ ಯಾವುದೇ ತರದ ಅಪಾಯ ಇರಂಗಿಲ್ಲ.
ಹ್ಮ್ ಹ್ಞೂ ರೀ.
ಇದ್ರಾಗ ಸ್ವಲ್ಪ ಯಾಮಾರಿದ್ರ ಬಹಳ ಡೇಂಜರ್ ಇದು.
ಹ್ಮ್. ಓ, ಈ ರೀತಿ ಹೇಳ್ರಿ ಅದ್ರ ಬಗ್ಗೆ.
ಈ ರೀತಿ ಅದು ನೀರಂತ ಇದ್ರೆ ಅದು ಇಳಿತೈತಿ ಸರ್.
ಹಾಂ.
ಸ್ವಲ್ಪ ಗಟ್ಟಿ ಆತಂದ್ರ ಒಳಗಡೆ ಎಲ್ಲ ಅಚ್ಚಪಡಿಗೆ ಹೋಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಅವು ಸರಿಯಾಗಿ ಅಚ್ಚಪಡಿಗೆ ಹೋಗ್ಲಿಲ್ಲ ಅಂದ್ರೆ ಅದು ಆರತಿ ಸರಿಯಾಗಿ ಬರಲ್ಲ, ಸುಡ್ತೈತೆ ಅಲ್ಲ ಸರ್, ಭಯಂಕರ ಡೇಂಜರ್ ಈಗ ಅದು.
ಈಗ ಅದು ಮುಟ್ಬಾರ್ದು, ಸುಡ್ತದ ಅದು. <laughs> ಅಲ್ಲ, ಇಂಥ ಡೇಂಜರ್ ಪಾಕನ ಈಗ ನಾವು ತಿಂತೀವಿ, ಆಮೇಲೆ ಆರಿದ್ಮೇಲೆ.
ಆರಿದ್ಮೇಲೆ ಹ್ಞೂ ಸರ್, ಅಷ್ಟೇ ರುಚಿಯಾಗಿರುತ್ತೆ ಸರ್ ಅದು.
<laughs>
ಈಗ ಎಷ್ಟು ಬಿಸಿ ಆಗಿರ್ತೈತಿ ತಿನ್ನೋ ಮುಂದೆ ಅಷ್ಟೇ ರುಚಿಯಾಗಿರ್ತೈತ್ರಿ ಅದು.
ಅಷ್ಟ ರುಚಿಯಾಗಿರ್ತೈತಿ.
ಈಗ ಹೊರಗಡೆ ಜನಕ್ಕೆ ಬರೀ ತಿನ್ನೋ ರುಚಿ ಅಷ್ಟೇ ಗೊತ್ತಾಗುತ್ತೆ ಸರ್.
ಹಾಂ ರೀ.
ಇದ್ರಾಗಿಂದು ಬಿಸಿ, ಇದ್ರಾಗಿಂದ ಶ್ರಮ, ಭಯಂಕರ ಡೇಂಜರ್ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಸರ್.
ಹ್ಮ್
ಯಾಕಂದ್ರೆ ಯಾವುದು ಅಷ್ಟು ಸುಲಭ ಇಲ್ರಿ, ಎಲ್ಲವೂ ಶ್ರಮ ಪಟ್ರನ ಇದು ಇರ್ತೈತಿ.
ಹ್ಮ್.
ಅದು ಶ್ರಮದ ಜೊತೆಗೆ ಇದು ಸ್ವಲ್ಪ ಡೇಂಜರ್, ಅಪಾಯನೂ ಜಾಸ್ತಿ ಐತಿ, ಅಪಾಯ ಐತಿ, ಕೇರ್ಲೆಸ್ ಇರಬಾರ್ದು ಅದಕ್ಕೆ.
ಅಪಾಯ ಐತಿ ಇದು. ಹಾಂ ಹಾಂ. ಹಾಂ
<laughs> ಇದು ಒಂದು 20 ದಿವಸ ತನ ನೋಡಿ ಸರ್, ಈಗ ನಾವ್ ಎಲ್ಲಿ ಮಕ್ಕಂದ್ರು ಜಿಬಿ ಜಿಬಿನ ಇದು ಮುಗಿಯತನನು ಫಸ್ಟ್ ಸ್ಟಾರ್ಟಿಂಗ್ ಅಷ್ಟ ಖುಷಿ, ನಡಕ್ ಬಂತಂದ್ರೆ ಯಾವಾಗ ಮುಗ್ದಿದ್ದಪ್ಪ ಇದು ಹಬ್ಬ ಅನ್ಸುತ್ತೆ ನಮ್ಗ.
ಹಾಂ ಹಾಂ ಹಾಂ
ಯಾಕಂದ್ರೆ ಅಷ್ಟು ಇದು ಇರ್ತೈತಿ, ಒಟ್ಟ ಏನು ಫ್ರೀ ಇರಂಗಿಲ್ಲ.
ಹಾಂ.
ಒಟ್ಟ ರಾತ್ರಿ ಯಾವಾಗ ನಿದ್ದೆ ಹತ್ತತ್ತನೋ ಗೊತ್ತಾಗಲ್ರಿ.
ಹಾಂ,
ಅಷ್ಟು ಹೆಂಗ ಹಂಗ ಮಕ್ಕಂಬಿಡ್ತೀವಿ, ನಿದ್ದೆ ಹತ್ತತ್ತ, ಟಯರ್ಡ್ ಆಗ್ಬಿಟ್ಟಿರ್ತದೆ, ಫುಲ್ ಸುಸ್ತಾಗ್ಬಿಡ್ತದೆ ಸರ.
ಟೈರ್ಡ್ ಆಗಿಬಿಟ್ಟಿರ್ತೈತಿ, ಸುಸ್ತಾಗಿ.
ಆಮೇಲೆ ಸರಿಯಾಗಿ ಊಟ ಇಲ್ಲ ಏನಿಲ್ಲ.
ಹ್ಮ್
ಅಲ್ಲಿ ಊಟ ಮಾಡ್ಕೊಂಡ್ ಕುಂತ್ಕೊಂಡ್ರೆ ಇಲ್ಲಿ ಆಣ ಗಟ್ಟಿ ಆಗುತ್ತೆ. ಇಷ್ಟೆಲ್ಲ ತಯಾರು ಮಾಡೋದು ಒತ್ತಟಕ್ಕೆ ಆದ ಸರ. ಇದನ್ನೆಲ್ಲ ವ್ಯಾಪಾರ ಮಾಡಾಕ ಒಂದು 6 ಹುಡುಗ್ರು ಬೇಕಾರೆ ಸುಮಾರು ಅಲ್ಲಿ.
ಹ್ಮ್
ಯಾಕಂದ್ರೆ ಅಲ್ಲಿ ಅದು ಒಂದೊಂದು ಗೊಂಬಿನ ಬೊಗಣಿಂದ ತೆಗೆದು ಆ ತಟ್ಟೆಯಿಂದ ತೆಗೆದು ಅಲ್ಲಿ ಬಂಡಿ ಮ್ಯಾಗ ಇಡಾಕ ಅವ್ರಿಗೆ ಒಂದೊಂದು ಆರತಿ ಇಟ್ಟಾಗ ಮಾತ್ರ ಇದು ಬೇಕು.
ಹ್ಮ್
ಹಂಗಾಗಿ ಅಲ್ಲೇ 6 ಹುಡುಗ್ರು ಬೇಕು ಸರ್. ಇಲ್ಲಿ ಕೆಲಸ ಮಾಡೋರು ಒಂದು 10-15 ಮಂದಿ, ಸುಮಾರು ಒಂದು 20-21 ಮಂದಿ ಡೈಲಿ ಕೆಲಸ ಮಾಡ್ತೀವಿ ಇಲ್ಲಿ.
ಹ್ಮ್ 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 ಹ್ಮ್
ಒಬ್ರಿಗೆ ಹಂಗತೆ ಲೆಕ್ಕ ಹಿಡಿದ್ರು ಅದು ಇದಾಗಲ್ಲ. ಒಟ್ಟು ನಮ್ಗೆ ಕುಂತಲ್ಲೇ ಇದು ಸಿಗುತ್ತಲ್ಲ ಅನ್ನೋದು ಒಂದೇ ಒಂದು.
ಹ್ಮ್ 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 ಹ್ಮ್
ಯಾಕೆ ವರ್ಷ ಮಾಡ್ಕೊಂತ ಬಂದಿರ್ತೀವಿ ಅನ್ನೋದು ಬಿಡಬಾರ್ದು ಅನ್ನೋದಕ್ಕೆ ಇದು ಮಾಡ್ತೀವಿ ಸರ್ ಇಲ್ಲಿ.
ಹ್ಮ್ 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 ನಿಮ್ಮ ಮನೆಗೆ ಯಾವ್ಯಾವ ಜಿಲ್ಲೆಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರಂತ ಕೇಳಲ್ಪಟ್ಟೆ. ಯಾವ್ಯಾವ ಜಿಲ್ಲೆಗಳಿಂದ ಆರತಿ ತಗೊಂಡು ಹೋಗಕ್ಕೆ ಬರ್ತಾರೆ ಹೇಳ್ರಿ?
ಹ್ಞೂ ಸರ್. ಈ ಬಾಗಲಕೋಟೆ ಜಿಲ್ಲೆಯಿಂದ ಬರ್ತಾರೆ, ಗದಗ ಜಿಲ್ಲೆಯಿಂದ ಬರ್ತಾರೆ, ಒಂದ್ 2-3 ಜಿಲ್ಲ ಬರ್ತಾರೆ.
ಹಾಂ ಹಾಂ,
ಆಮೇಲೆ ನಮ್ಮ ಸುತ್ತಮುತ್ತ ಕುಷ್ಟಗಿ ತಾಲೂಕ್ನಾಗ ಹೈಯೆಸ್ಟ್ ಮಂದಿ ಹೋಯ್ತಾರೆ ಇಲ್ಲಿ.
ಇಲ್ಲಿ ಒಯ್ತಾರೆ.
ಹೈಯೆಸ್ಟ್ ಮಂದಿ ಇಲ್ಲೇ ಹೋಯ್ತಾರೆ ಜಾಸ್ತಿ ವ್ಯಾಪಾರ ಮಾಡಾರ.
ಹಾಂ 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 ಹಾಂ
ಹೋಲ್ಸೇಲ್ ಅವ್ರಿಗೆ ಕೊಟ್ಬಿಡ್ತೀವಿ ನಾವು. ಇಲ್ಲೇ ನಮ್ಮ ಕುಷ್ಟಗಿ ಸುತ್ತಮುತ್ತ ಕುಷ್ಟಗಿ ಇದ್ರವ್ರಿ ಅವರು, ಕುಷ್ಟಗಿ ತಾಲೂಕ್ನಾರ ಅವರು.
ಹ್ಞೂ ಹನ್ನೆರಡು ಹ್ಞೂ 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 ಯಾರು ರೀ ಇವ್ರು?
ಇವ್ರು ನಮ್ಮ ತಾಯಾರ ಸರ್ ಇವ್ರು.
ಅದೇ ನಿಮ್ಮ ತಾಯಾರು.
ಹ್ಞೂ ಸರ್.
ಹಾಂ ಹಾಂ ಹಾಂ.
ಇವ್ರಿಗೆ ಆರಾಮಿಲ್ದ ಒಂದು ಸುಮಾರು ಒಂದು 12-15 ವರ್ಷ ಆಯ್ತು ಸರ್.
ಏನಾಗಿತ್ತು ರೀ ಇವ್ರು? ಹಾಂ,
ಇವ್ರಿಗೆ ಅದು ಪೋಲಿಯೋ ಇದು ರೀ ಪಾರ್ಸಿಯ ಇದಾಗೈತೆ ಸರ್.
ಪಾರ್ಸಿ ಅಟ್ಯಾಕ್ ಆಗೈತೆ ರೀ.
ಹ್ಞೂ ಸರ್.
ಓಕೆ, ಇವರು ನಿಮ್ಮ ಅಕ್ಕಾರು?
ಇವ್ರು ನಮ್ಮ ಅಕ್ಕಾರ ಸರ್.
ಹಾಂ,
ಈ ಇದಕ್ಕೆ ಕಲಿಸ್ಕೊಟ್ಟಾರ ಇವ್ರು ಸರ ನಮ್ಗೆ.
ಇವರು. ಹ್ಞೂ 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 ಹಾಂ ಹಾಂ ಹಾಂ
ಇವ್ರಿಗೆ ಆರಾಮಿಲ್ದಂಗಾಗಿ ಆಗಲೇ ಒಂದು 4-5 ವರ್ಷ ಆಯ್ತು ಸರ್. ಇವರ ಇದನ್ನ ತಂದಿದ್ದು ಹೊರಗಡೆ ನೋಡ್ಕೊಂಬಂದು ಇನ್ನೊಬ್ಬರ ಫಸ್ಟ್ಗೆ ನಾವು ಕಲಿಬೇಕಾದ್ರೆ ಇನ್ನೊಬ್ಬರ ಮನೆಗೆ ಹೋಗಿ ಆ ಥರ ಮಾಡ್ತಿದ್ವಲ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರಿಗೆಲ್ಲ ಸಾಮಾನು ಮಾಡಿಕೊಟ್ಟು ಅವ್ರೆಲ್ಲ ಹಾಕಿಕೊಟ್ಟು ಅವ್ರೆಲ್ಲ ಎಲ್ಲ ಸಾಮಾನು ಮೆಟೀರಿಯಲ್ಸ್ ತೊಳೆದ ಮೇಲೆ ರಾತ್ರಿ 9:30 10 ಗಂಟೆಗೆ ನಮ್ಗೆ ಕೊಡ್ತಿದ್ರು ಅವ್ರು ಚಾನ್ಸ್ ಹಾಕ್ಯಾರಿ ಅಂತಂದೇಳಿ.
ಹ್ಞೂ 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 ಓ, ಹಚ್ಚು.
ಅವಾಗ ನಾವು ಆಮೇಲೆ ನಾವು ಎಲ್ಲ ಪರ್ಫೆಕ್ಟ್ ಆಗಿಬಿಟ್ರು.
ಓ
ನಮ್ಮ ಅಕ್ಕರೆಲ್ಲ ನೋಡಿ ಇಷ್ಟ ಹಿಂಗತೆ ಮಾಡ್ಬೇಕು, ಇಷ್ಟು ಗಂಟೆಗೆ ಬರ್ತಾನದಕ್ಕೆ ಅವ್ರ ಹತ್ರ ಹೋಗಿ ದಿನ ಹೋಗಿ 10 ಗಂಟೆ ತನಕ ಕುಂದಿರ್ಬೇಕು.
ಹ್ಞೂ ಹಾಂ, ಹಚ್ಚ ಕಾಯ್ಬೇಕು, ಹಂಗೆ ಅವ್ರಿಗೆ ಹೆಲ್ಪನ್ನು ಮಾಡೋದು.
10 ಗಂಟೆ 10 ಗಂಟೆ ಹಚ್ಚ ಕಾಯ್ಬೇಕು, 10 ಗಂಟೆ ಹೆಲ್ಪ್ ಮಾಡ್ಬೇಕು. 10 ಗಂಟೆ ಮೇಲೆ ನಮಗೆ ಅವ್ರು ಕೊಡ್ತಿದ್ರು.
ಹ್ಞೂ
ಹಿಂಗತೆ ಅವರೆಲ್ಲ ಉಂಡು ಮಕ್ಕಂದ್ಮೇಲೆ ನಾವೆಲ್ಲ ಕೆಲಸ ಮಾಡ್ಕೊಂಡು 50 kg ready ಮಾಡ್ಕೊಂಬರೋದ್ರಾಗ ಸುಮಾರು 2 ಗಂಟೆ 1 ಗಂಟೆ ಆಕಿತ್ತು.
ಹಾಂ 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 ಬೇರೆಯವ್ರ ಮನೆಯೊಳಗೆ ಮಾಡೋದು ಇದು.
ಅದು ಬೇರೆಯವ್ರೊಳಗೆ ಮನೆ ಮಾಡಿ ಕಳ್ಸಕ್ಕೆ ಕಲ್ತ್ಕೊಂಡ್ ಬಂದೀವಿ ನಾವು. ಈಗ ಹೆಂಗೆ ನಾವು ಹೋಲ್ಸೇಲ್ ಬದ್ಲೇರಿ ಕೊಡ್ತೀವಿ ಹಂಗತೆ ನಾವು ಹೋಲ್ಸೇಲ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ವಿ ಅವ್ರ ಹತ್ರ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಹಂಗತೆ ಆದತ್ನಾಗ ನಾವು ಕಲ್ಕೊಂಡು ಇದು ಮಾಡಿದ್ರು ನಮ್ಮ ಅಕ್ಕಾರು ಅವರೆಲ್ಲರೂ ನಮ್ಮ ಅತ್ತಿಗೆಯರು ಅವರ ಕಲ್ಕೊಂಡು ನಾವ ಮಾಡಿಬಿಡಂತಾರೆ ಅಂತಂದೇಳಿ ಇದಕ್ಕೂ ಕಿನ್ನಾಳಿಗೆ ಹೋಗಿ ಮಣಿ ತೊಗೊಂಬಂದು ಅವನ್ನೆಲ್ಲ ರೆಡಿ ಮಾಡ್ಯಾರ.
ಹಾಂ ಓಕೆ, ಇದಿಷ್ಟೆಲ್ಲ ಮಾಡಕ್ಕೆ ಎಷ್ಟು ಖರ್ಚು ಬರುತ್ತೆ ರೀ? ಮೊದಲೆಲ್ಲ ತಯಾರು ಮಾಡಬೇಕು, ಇವೆಲ್ಲ ಹಚ್ಚು ಅವು ಇವು ಎಲ್ಲ ತೊಗೋಬೇಕಂದ್ರೆ.
ಅವು ಹೇಳಿದ್ವಲ್ರಿ, ಒಂದು ಗೊಂಬಿಗೆ ಸಣ್ಣ ಗೊಂಬಿಗೆ 50 ರೂಪಾಯಿ ಅಂದ್ರೆ ಒಂದು ಗೊಂಬಿಗೆ 100 ರೂಪಾಯಿ,
ಹಾಂ, ಟೋಟಲ್ ಹೇಳ್ರಿ ಎಷ್ಟಾಗತ್ತಂತ. ಹ್ಞೂ, ಅಂದಾಜು
ಟೋಟಲ್ ಒಂದು 30-40 ಸಾವಿರ ರೂಪಾಯಿ ಆಗುತ್ತೆ ಸರ್.
30-40 ಸಾವಿರ ರೂಪಾಯಿ ಹಚ್ಚಪಡಿಗೆ. ಹಾಂ ಹಾಂ ಹಾಂ
ಅಚ್ಚಪಡಿಗೆ ಆಗುತ್ತೆ ಸರ್. ಆಮೇಲೆ ಅವು ಎಲ್ಲ ಸ್ಟೀಲಿನ ಬುಟ್ಟಿ ಜಗ್ಗು ಎಲ್ಲ ಸೇರಿದ್ರೆ ಒಂದು 40,000 ರೂಪಾಯಿ ಮೇಲೆ ಬರ್ತಾರೆ ತಯಾರು ಮಾಡಕ್ಕೆ.
ಹ್ಞೂ 40,000 ರೂಪಾಯಿ ಮೇಲೆ.
ಅಂದ್ರೆ
ಇನ್ನು ಉಳ್ಕೆದ ಮೆಟೀರಿಯಲ್ಸು ಅವು ಇವು ಪಾತ್ರೆ ಇವೆಲ್ಲ ಬೇಕಂದ್ರೆ ಒಂದು 50-60 ಸಾವಿರ ರೂಪಾಯಿನೂ ಬೇಕು ಇದಕ್ಕೆ.
50,000 ರೂಪಾಯಿ ಬರುತ್ತೆ. ಅಂದ್ರೆ ನಾವು ಜಾಸ್ತಿ ತೊಗೊಂಡಿವ್ರಿ, ಬೇರೆಯವ್ರು ಮಾಡೋರು ಇಷ್ಟು ತೊಗೊಳಲ್ಲ.
ಹ್ಞೂ,
ನಮ್ಮವು ಹೈಯೆಸ್ಟ್ ಸರ್ ಮಣಿ, ನಮ್ಮದು ಹೈಯೆಸ್ಟ್ ಮಣಿ.
ನಿಮ್ದ ಎಷ್ಟು ಈ ಊರಾಗ? ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರೆಲ್ಲರೂ ಏನತ್ರಿ 4 ಸೇರಿಂದು 5 ಸೇರಿಂದು ಮಾಡ್ತಾರೆ ಅವರು.
ಹ್ಞೂ ರೀ.
ನಾವು 12 ಸೇರಿಂದ ಮಾಡ್ತೀವಿ. ಒಂದೇ ಟೈಮಿಗೆ 12 ಸೇರು ಬರ್ತಾವೆ ನಮ್ಗೆ. ಬೇರೆಯವರೆಲ್ಲರೂ 5 ಸೇರು ಆದ್ರೆ ಅವು ಅಷ್ಟೇ ಮಣಿ ಇರೋದು ಅವರು.
ಹ್ಞೂ ರೀ.
ಆಮೇಲೆ ಗೊಂಬಿನ ಇಲ್ಲ ಅವರು ಅಷ್ಟು.
ಹಾಂ
ನಮ್ಮ 12 ಸೇರು ಎಟ್ ಎ ಟೈಮ್ ತೆಗಿತೀವಿ ನಾವು.
ಹಾಂ
ಅಷ್ಟು ತೆಗೆದ್ರೂ ಇನ್ನೂ ಉಳಿದಿರ್ತೈತೆ ಆಣ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತೀವಿ ರೀ, ದೊಡ್ಡ ದೊಡ್ಡ ಗೊಂಬೆ ಇದ್ದಿದ್ದನ್ನು ಸ್ಟಾರ್ಟಿಂಗ್ ತೆಗೆದು ಅವನ್ನೆಲ್ಲ ತೊಳೆದು ಮತ್ತೆ ಇನ್ನೊಂದು ಸಲ ಹಾಕ್ತೀವಿ ಸರ್, ಎರಡನೇ ಸಲಕ್ಕೆ.
ಹಾಕ್ತೀರಿ.
ಹಿಂಗತೆ ಆಗುತ್ತೆ ಸರ್.
Okay sir, okay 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 ವೀಕ್ಷಕರೇ, ಇದುವರೆಗೆ ನೀವು ಆರತಿ ತಯಾರು ಮಾಡ್ತಕ್ಕಂಥವರ ಬದುಕನ್ನು ನೋಡಿದ್ರಿ. ಆರತಿಯನ್ನು ಹೇಗೆ ತಯಾರು ಮಾಡ್ತಕ್ಕಂಥದ್ದನ್ನು ಕೂಡ ನೀವು ಭಾಳ ಕೂಲಂಕುಷವಾಗಿ ನೋಡಿದ್ರಿ, ಭಾಳ ಚೆನ್ನಾಗಿತ್ತು. ಅವರು ನೋಡ್ರಿ, ಆರತಿ ತಯಾರು ಮಾಡ್ತಕ್ಕಂಥವ್ರ ಮನೆಯಲ್ಲಿ ನೋಡ್ರಿ, ಇಬ್ಬರು, ಒಬ್ಬ ಅಕ್ಕ ಒಬ್ಬರು ತಾಯಿ, ಇಬ್ಬರನ್ನು ಆರಾಮಿಲ್ಲ ಅವ್ರಿಗೆ. ಅವ್ರು ಪೇಷಂಟ್ ಆಗಿದ್ರು ಸಹಿತ ಅವರಿಬ್ಬರನ್ನು ಆರೋಗ್ಯ ಕ್ಷೇಮವನ್ನು ನೋಡ್ಕೊಳ್ತಾ ಅವ್ರ ಬದುಕನ್ನು ಕಟ್ಕೊಂಡಿದ್ದಾರೆ. ಇಂತಹ ಬದುಕಿನ ಕಥೆಯನ್ನು ಇವತ್ತಿನ ದಿವಸ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡಿದೆ. ತುಂಬ ಚೆನ್ನಾಗಿತ್ತು. ಅವ್ರ ಮನೆಯಲ್ಲಿ ಎಲ್ಲೆಲ್ಲಿ ನೋಡಿದ್ರು ಕೂಡ ಸಕ್ಕರೆ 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 ಆರತಿ. ಎಲ್ಲರೂ ನೋಡ್ರಿ, ಆ ಮನೆಯಲ್ಲಿ ಸಕ್ಕರೆ ಆರತಿ ತುಂಬಿದ್ದಾರೆ. ನಾನು ಬರೋದು ಒಂದು ದಿವಸ ಲೇಟ್ ಆಯ್ತು, ಇಲ್ಲಾಂದರೆ ನಿಮ್ಗೆ ಇನ್ನೂ ಆ ರೂಮ್ ತುಂಬ ತುಂಬಿರೋದು ನಿಮ್ಗೆ ಕಾಣ ಸಿಗ್ತಾ ಇತ್ತು. ಈಗ ಇಲ್ಲಿ ಕಾಲಿಡ್ಲಿಕ್ಕೂ ಎಲ್ಲಿ ಜಾಗ ಇಲ್ಲ. ಅಲ್ಲಿಯೂ ಕೂಡ ಆರತಿ, ಕಲರ್ ಕಲರ್ ಆರತಿ, ಇಲ್ಲಿ ಆರತಿ, ಇಲ್ಲಂತರೂ ಇಲ್ಲಿ ಎಲ್ಲ ಪಾತ್ರೆಗಳು ತುಂಬ ಆರತಿಯನ್ನು ಇಟ್ಬಿಟ್ರ. ಇಂತಹ ಆರತಿ ಮಾಡ್ತಕ್ಕಂಥವರ ಬದುಕಿನ ಕಥೆಯನ್ನು ಹೇಳಿದೆ. ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಓಕೆ ವೀಕ್ಷಕರೇ, ಇದೇ ರೀತಿಯಾಗಿ ಮತ್ತೊಂದು ಬದುಕಿನ ಕಥೆ ಅಥವಾ ಮತ್ತೊಂದು ಹೊಸ ವಿಡಿಯೋಗಳೊಂದಿಗೆ ಭೇಟಿ ಆಗ್ತಾ ಇರ್ತೀನಿ. ಅಲ್ಲಿವರೆಗೆ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೀನಿ ವೀಕ್ಷಕರೇ. ನಮಸ್ಕಾರ.